ಎಲ್ಲರಿಗೂ ನಮಸ್ಕಾರ. JOINTS PAIN ಕಡಿಮೆ ಮಾಡುವ ಸಲುವಾಗಿ ನಾವು 50 grm ಮೆಂತಿ ಬೀಜಗಳನ್ನು ತಗೊಂಡು, 50 grm ಮೆಂತಿ ಬೀಜಗಳನ್ನು ತಗೊಂಡು ಮತ್ತು 50 grm ಶುಂಠಿಯನ್ನು ತಗೊಂಡು, 50 grm ಶುಂಠಿಯನ್ನು ತಗೊಂಡು ಮತ್ತು 50 grm ನಾವು ಅರಿಶಿಣವನ್ನು ತಗೊಂಡು, 50 grm ಅರಿಶಿಣವನ್ನು ತಗೊಂಡು ಮೆಂತಿ ಬೀಜಗಳು, ಶುಂಠಿ ಮತ್ತು ಅರಿಶಿಣಗಳು ಎಲ್ಲವನ್ನು ಕೂಡ ಸಮ ಪ್ರಮಾಣದಲ್ಲಿ 50-50 ಗ್ರಾಮ್ ಅನ್ನ ತಗೊಂಡು ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಒಂದು ಗಾಂಜಿನ ಸೀಸೆಲ್ಲ ಹಾಕಿಟ್ಕೊಳ್ಳಿ. ನೀವು ಒಂದು ಗಾಂಜಿನ ಸೀಸದಲ್ಲಿ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡ ನಂತರ ಡೈಲಿ ಬೆಳಗ್ಗೆ ಊಟ ನಂತರ ಒಂದು ಗ್ಲಾಸ್ ಲುಕೋರಂ ಹಾಲಿನಲ್ಲಿ ಈ ಪೌಡರ್ನ ಮಿಶ್ರಣ ಮಾಡಿ. ಡೈಲಿ ಬೆಳಗ್ಗೆ ಊಟ ನಂತರ ಒಂದು ಗ್ಲಾಸ್ ಲುಕೋರಂ ಹಾಲಿನಲ್ಲಿ ಈ ಪೌಡರ್ನ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ನೀವು ಸೇವಿಸ್ತಾ ಬಂದಲ್ಲಿ 5ರಿಂದ 8 ದಿವಸ ಸೇವಿಸ್ತಾ ಬಂದಲ್ಲಿ ಯಾವುದೇ ರೀತಿಯಂತ JOINTS PAIN ಇದ್ರೂ ಕೂಡ ಕಡಿಮೆ ಆಗತ್ತೆ. ನೀವು ಒಂದು ಗ್ಲಾಸ್ ಲುಕೋರಂ ಹಾಲಿನಲ್ಲಿ ಈ ಪೌಡರ್ನ ಒಂದು ಚಮಚ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಊಟ ನಂತರ ನೀವು ಸೇವಿಸ್ತಾ ಬಂದಲ್ಲಿ ಲುಕೋರಂ ಹಾಲಿನಲ್ಲಿ ಈ ಪೌಡರ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ನೀವು ಸೇವಿಸ್ತಾ ಬಂದಲ್ಲಿ 5ರಿಂದ 8 ದಿವಸ ನೀವು ಸೇವಿಸ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ JOINTS PAIN ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. JOINTS PAIN shoulder ಆಗಿರ್ಬೋದು ಅಥವಾ ಮೊಳಕಾಲ್ ಆಗಿರ್ಬೋದು, ಅಂಕಲ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಿಂದ ಬ್ಯಾಕ್ ಪೇನ್ ಆಗಿರ್ಬೋದು, ಯಾವುದೇ ರೀತಿಯಿಂದ ಪೇನ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಯಾವುದೇ ರೀತಿಯಿಂದ ಸ್ವೆಲ್ಲಿಂಗ್ ಆಗಿರ್ಬೋದು ಅಥವಾ ಪೆಟ್ ಹತ್ತಿರ್ಬೋದು ಅಥವಾ ಯಾವುದೇ ರೀತಿಯಿಂದ JOINTS PAIN ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯಿಂದ JOINTS PAIN ಇದ್ರೂ ಕೂಡ ಈ ಮೆಥಡ್ ಬಳಸುವುದರಿಂದ JOINTS PAIN ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. 5 ದಿವಸದಿಂದ 8 ದಿವಸದ ಮಾಡ್ತಾ ಬಂದಲ್ಲಿ ಬಹಳಷ್ಟು ಜನಕ್ಕೆ 2 ಅಥವಾ 3 ದಿನಕ್ಕೆ ಕಡಿಮೆ ಆಗುತ್ತೆ. ಇಲ್ಲ ಅಂದ್ರೂ ಕೂಡ 5 ದಿವಸದಿಂದ 8 ದಿವಸಗಳಂದ್ರೂ ಕಡಿಮೆ ಆಗತ್ತೆ. ನೀವು ಈ ಮೆಥಡ್ ಅನ್ನ ಮಾಡ್ತಾ ಬಂದಲ್ಲಿ JOINTS PAIN ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಹಾಗಾಗಿ ಯಾರ್ಯಾರಿಗೆ JOINTS PAIN ಇದೆಯೋ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಬಹಳಷ್ಟು ಜನಗಳಿಗೆ ಈ ಸಮಸ್ಯೆಗಳನ್ನ ಬಳಲುತ್ತಿದ್ದಾರೆ, ಹಾಗಾಗಿ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.